ನಮಸ್ತೆ ಎಲ್ಲರಿಗೂ. ಯಾರೆಲ್ಲ ಬರ್ತಡೇ ವಿಶೇಷನ ತಿಳಿಸ್ರಿ, ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ. ನಿಮ್ಮ ಪ್ರೀತಿ ವಿಶ್ವಾಸ ಹೇಗೆ ಇರಲಿ. ಲಾಗ ಕಂಟಿನ್ಯೂ ಆಗುತ್ತಾ ನೋಡ್ರಿ. ಮವ್ವ ಜಡಿ ನೋಡ, ನೀಟ್ ಮುಂದೆ ಮಾಡ್ಕೋವನ್ನ, ಆ ಕಡೆ ಈ ಕಡೆ ಚಿಗರಿ ಕೊಡದಂಗ ಈಗ. ಎಲ್ಲರಿಗೂ ನಮಸ್ಕಾರ ರೀ, welcome back my channel. ಬರ್ರಿ ಫ್ರೆಂಡ್ಸ, ಇವತ್ತಿನ ದಿನಚರಿ ಶುರು ಆಗೈತೆ ನೋಡ್ರಿ. ಆಲ್ರೆಡಿ ಬೆಳಿಗ್ಗೆ ನಾಷ್ಟಾ ಚಾ ಎಲ್ಲ ಆಗೈತಿ. ಮಗಳಿಗೆ ಡಬ್ಬಿನೂ ಮಾಡೀನಿ. ಏನು ಮಾಡಿ ನಾನು ತೋರಿಸ್ತೀನಿ. ಒಂದು ರಿಕ್ವೆಸ್ಟ, ದಯವಿಟ್ಟು ವಿಡಿಯೋನ ಕೊನೆವರೆಗೂ ನೋಡಿ, ಆದಷ್ಟು ಸಪೋರ್ಟ್ ಮಾಡಿರಿ. ವಾ ಸುಡುತ್ರಿ ಫ್ರೆಂಡ್ಸ. ಸ್ವಲ್ಪ ಆರ್ಲಿ ಅಂತೇಳಿ ಡಬ್ಬಿಗೆ ಹಾಕಿಟ್ಟಿನಿ ರೀ. ಇನ್ನೂ ಹದಿನೈದು ಇಪ್ಪತ್ತು ನಿಮಿಷ ಟೈಮ್ ಐತಿ ರಿಕ್ಷಾ ಬರೋಕೆ. ಮಗಳೂ ರೆಡಿ ಆಗಿದ್ದಾಳೆ, ಸಾಕ್ಸ್ ಅದೆಲ್ಲ ಹಾಕೊಂಡಿರ್ತಾಳ್ರಿ. ರಿಕ್ಷಾ ಬರ್ನ ಹಾಗೆ ಬೂಟ್ ಹಾಕ್ಕೊಂಡು ಸಾಲಿಗೆ ಹೋಗೋದು. ನೀರನ್ನು ತುಂಬಿಟ್ಟಿನಿ, ಬಾಟ್ಲಿ ತೊಳೆದು. ಮಗಳಿಗೆ ಪಲಾವ್ ಬೇಕಾಗಿತ್ತಂತ್ರಿ, ಭಾಳ ದಿನ ಆಗೈತಿ. ಮೊನ್ನೆ ಮಾ ನೈಟ್ ಯಾವಾಗ ಮಾಡಿದಾಗ ಆಕಿಗೆ ಭಾಳ ಇಷ್ಟ ಆಗೈತಿ. ಹಾಗಾಗಿ ಮಮ್ಮಿ ಪ್ಲೀಸ್ ಇವತ್ತು ಪಲಾವ್ ಮಾಡು, ನಂಗೆ ರೊಟ್ಟಿ ಚಪಾತಿ ತಿಂದು ತಿಂದು ಬ್ಯಾಸರ ಆಗೈತಿ ಬುತ್ತಿಯಾಗಂದ್ರೆ.
केवढे केवढे घातली, घाल अजून थोडं.
ರೊಟ್ಟಿನ ಆಲ್ಮೋಸ್ಟ್ ಅಲ್ಲಿ ಕಟ್ಟೋದೇ ಇಲ್ಲ. ಅವೆಲ್ಲ ನೋಡ್ರಿ ತಂಗಳು ಎಲ್ಲ ಗೊಳೆ ಮಾಡಿ ಒಂದಿನ ಹಾಕಿ ಬರ್ಬೇಕು. ಇಲ್ಲೇ ಮನೆ ಮುಂದೆ ಹೋಗ್ಕಟ್ಟಿದ್ರೆ ಭಾಳ ಗಲೀಜಾಗತ್ತೆ ರೀ. ನಾವಾಗ ಕೂತು ಇದು ಮಾಡಿದ್ರೆ ಹೆಂಗೆ ಅಂತೇಳಿ ಅಲ್ಲಿ ಸ್ವಲ್ಪ ಮುಸ್ರಿ ಡಬ್ಬಿ ಇರ್ತಾ ಅಲ್ಲೇ ಹಾಕಿ ಬರಬೇಕು. ಮಕ್ಕಳನ್ನ ಕಳ್ಸೋಕೆ ಭಯ ರೀ, ಯಾಕಂದ್ರೆ ಅಲ್ಲಿ ಭಾಳ ದನಗಳು ಇರ್ತಾವೆ ಇರ್ತಾವೆ.
ते काल चपाती टाकलं गेलं तो अंगावर चालू ते हंबा.
ಅದಕ್ಕೆ ನೀನು ಕಳಿಸಿಲ್ಲ ನಾನು, ಅದಕ್ಕೆ ಹಂಗೆ ಇಟ್ಟಿನ ಅವನ್ನ. ನಾನೇ ಒಯ್ದು ಹಾಕಿ ಬರ್ತೀನಿ ರೀ ಫ್ರೆಂಡ್ಸ. ಸೊ ಈಗ ನೋಡಿ ಎಲ್ಲ ರೆಡಿ ಆಗ್ಯಾಳ ನೋಡ್ರಿ. ಸಾಕ್ಸನ್ನು ಹಾಕ್ಕೊಂಡಾಳ.
मम्मी यात कमी आहे.
ಇನ್ನೊಂದು ಸ್ವಲ್ಪ ಹಾಕ್ಲಿ.
हम्म
ಪಲಾವ್ ಅಲ್ರಿ ಮಾಡಿದ್ದು ತಿಂತಾರಂದ್ರೆ ಆಕೀಗ ಈ ಥರ ಪಲಾವು ಸೂಸ್ಲ ಬುತ್ತಿ ಕಟ್ರಿ ದಿನ ಇಷ್ಟ ಆಗುತ್ತೆ ಆಕಿಗೆ. ಸ್ವಲ್ಪ ಆರ್ಲಂತ ಇಟ್ಟಿನಿ.
हम्म हे पण टाका.
ಬೀಟ್ರೂಟ್ ಇತ್ತು ರೀ, ಹ್ಞೂ ಬೀಟ್ರೂಟ್ ಇತ್ತು, ಅದನ್ನ ಹಾಕಿ ಮಾಡಿ ನೋಡ್ರಿ ಸದ್ಯಕ್ಕೆ ಸಿಂಪಲ್ ಪಲಾವ್. ಕಲರ್ ಅದೇ ಬಂದಿತ್ತು ನೋಡ್ರಿ. ಅರಿಶಿಣನ ಹಾಕಿಲ್ಲ, ಖಾರನ ಹಾಕಿಲ್ಲ, ಹಸಿ ಮೆಣಸಿನ್ಕಾಯಿ ಹಾಕಿನಿ. ಕಲರ್ ಎಷ್ಟು ಚೆನ್ನಾಗಿ ಬಂದೈತೆ ನೋಡ್ರಿ. ಸೊ ನಮ್ಮ ಬ್ಲಾಗ್ ನಮ್ಮ ಚಾನಲ್ದೊಳಗೆ ಹಾಕಿವಿ. ಅಕ್ಕರ ಊರಂದು ನೋಡ್ತಾರೆ ರೀ ಇವರು. ಇಲ್ಲಿ ಬ್ಲಾಗ್ ನೋಡಲ್ಲ ಮಕ್ಕಳು, ಇಲ್ಲಿದಿಲ್ಲೇ ನಮ್ಮ ಮಮ್ಮಿ ನಾವೇ ಇರ್ತೀವಲ್ಲ ಅಂತಾರೆ. ಹಾಗಾಗಿ ಅಲ್ಲಿ ಹಳ್ಳಿ ವಾತಾವರಣದ ವೀಡಿಯೋ ಅವ್ರಿಗೆ ಭಾಳ ಇಷ್ಟ ಆಗ್ತಾವೆ. ಎಲ್ಲರೂ ಇರ್ತಾರಲ್ಲ, ಖುಷಿ ಆಗುತ್ತೆ ಅವರಿಗೆ. ಸೊ ಇವಾಗ ಏನೈತಿ ಇದು ಆರ್ಲಿ ರೀ. ಕಸದ ಗಾಡಿ ಬಂತ ನೋಡ್ರಿ. ನಮ್ದೇನು ಕಸ ಇಲ್ಲ, ನಿನ್ನೆ ಹಾಕೈತಿ. ಆಂಟಿ ಹಾಯ್, ನಮ್ಮ ಮನೆ ಪಕ್ಕದಾಗಿರೋ ಆಂಟಿ ಅಲ್ಲಾಗಣ.
मम्मी मम्मी दीदी खाली गेली.
ಓ ಓ ಹಾಂ, ನಮ್ಮ ಮನೆ ಬಾಜುಕ್ದಾರ ಆಂಟಿ ರೀ ಇವರು. ಖುಷಿನೂ ರೆಡಿಯಾಗಿ ನಿಂತಾವಳ್ರಿ. ಸ್ನೇಹಂದು ಎಲ್ಲ ರೆಡಿ ಆಗೈತಿ. ಆಕಿ ಖುಷಿ ಹೊರಗೆ ಬರ್ನ ತಾನೇ ಬರ್ತಾಳ್ರಿ. ಬಟ್ ಖುಷಿದಕ್ಕಿಂತ ಬೇರೆ ಬೇರೆ ಐತ್ರಿ. ಅದೇ ಸಾಲಿನೇ ಬೇರೆ ಬೇರೆ ಕಡೆ ಅದ. ಸಾಲಿ ಹೆಸ್ರು ಒಂದೇ. ಈಗ ತಳಗೆ ಬರ್ತಾಳೆ ನೋಡ್ರಿ ಸ್ನೇಹ. ಖುಷಿ ಅಂದ್ರೆ ನಮ್ಮ ನಾದಿನಿ ಮಗಳು ರೀ. ನಮ್ಮ ಮನೆಯವರ ಕಾಕನ ಮಗಳು ಮಗಳು. ನಮ್ಮ ಮನೆಯವ್ರಿಗೆ ನನಗೆ ಸೊಸೆ ಆಗ್ಬೇಕು, ಸೋದರ ಸೊಸೆ.
ಗಾಡಿನ ಆ ಕಡೆ ಇದ್ದಂಗೆ ಐತೆ ನೋಡ್ರಿ. ಇವತ್ತು ಯಾಕೋ ಲೇಟ್ ಆಗೈತೆ ನೋಡ್ರಿ. ಕೆಲವು ಸಲ ಲಗುಟ್ ಬಂದ್ಬಿಡ್ತಾ, ಕೆಲವು ಸಲ ಲೇಟಾಗಿ ಬರ್ತಾ, ಒಂದೇ ಟೈಮಿಂಗ್ ಇಲ್ಲ.
हम्म
ಆನ್ ಮಾಡಿದಿ?
हम्म.
ಹ್ಞೂ, ಸಿಗ್ನಲ್ ಕೊಡತ್ತನ್ರಿ ಅವ್ನ ಮಗ ಕ್ಯಾಮ್ರಾ ಆನ್ ಮಾಡಿನ ಅಂತೇಳಿ. ಮಗಳು ಹಂಗೆ ಕ್ಯಾಮ್ರಾ ಆನ್ ಮಾಡಿ ನಿಂತ ಬಿಡ್ತಾಳ್ರಿ ಫ್ರೆಂಡ್ಸ. ಇಲ್ಲೇ ಇವತ್ತು ಸಾಲಿಗೆ ಹೋಗಿಲ್ಲ. ಸೊ ಯಾಕೆ ಹೋಗಿಲ್ಲಪ್ಪ ಅಂತಂದ್ರೆ ಅವನಿಗೆ ಫ್ರೂಟ್ಸ್ ಇತ್ರಿ ಇವತ್ತು ಡಬ್ಬಿ ಒಳಗೆ. ಯಜಮಾನ್ರು ಫ್ರೂಟ್ಸ್ ತೊಗೊಂಡು ಬಂದಿಲ್ಲ, ಅದಕ್ಕಂತೇಳಿ.
तू ते बिस्किट आणली की ते देऊन पाठवायचं होतं ना.
ಬಿಸ್ಕಿಟ್ ನಡೆಯಲ್ಲಲ್ಲ, ಗುರುವಾರ ದಿನ ಎಲ್ಲಿ ನಡೀತದೆ? ಶನಿವಾರ ದಿನ ಅಷ್ಟೇ ಬಿಸ್ಕಿಟ್ ನಡೀತದೆ.
आमच्या शाळेत बिस्किट चालतंय तसले पण
ನಾರ್ಮಲ್ ಬಿಸ್ಕಿಟ್ ನಡೆಯಲ್ಲ, ಅವು ಕ್ರೀಮ್ ಬಿಸ್ಕಿಟ ಇದ್ರ ಬಿಸ್ಕಿಟ ನಡೀತಾವ ನಿನಗೆ?
नाही.
ಹಾಂ ಹಾಂ ರಜೆ ನಂದಿಕೋಲ್ ತೊಗೊಂಡು ಆಡೇನ್ರಿ ಇಷ್ಟೊತ್ತನ.
स्वच्छ.
ಮತ್ತು ಸೊ ಫ್ರೆಂಡ್ಸ, ಈಗ ಒಗ್ಯಾಣನು ಅದು ರೀ, ಬಾಣೆನ ಕೂಡ ತಿಕ್ಕಿನಿ. ಗರ್ಗಟ್ಟ ಮಾಡಿ ನೋಡ್ರಿ ಫ್ರೆಂಡ್ಸ, ಗರ್ಗಟ್ಟ ಮತ್ತು ಚಪಾತಿ ಇಲ್ರಿ ಫ್ರೆಂಡ್ಸ್, ಯಾಕಂದ್ರೆ ಎಣ್ಣೆ ಅದೆಲ್ಲ ಖಾಲಿ ಆಗೈತಿ, ಕಿಲರ್ನಿ ಮಾಡಿ ತುಂಬ್ಕೋಬೇಕು. ಎಣ್ಣೆ ಕಿತ್ಲೆದೆಲ್ಲನೂ ಕೂಡ ನೀಟಾಗೆಲ್ಲ ತೊಳ್ಕೊಂಡಿನಿ. ಬರತ್ನ್ಯಾಗ ಯಜಮಾನ್ರು ಒಂದು ಪ್ಯಾಕೆಟ್ ತರ್ತೀನಿ ಅಂತ ಹೇಳ್ಯಾರ. ಲಾಸ್ಟ್ ಟೈಮ್ ಸಂಕ್ರಾಂತಿ ಅಂತೇಳಿ ಲಗೂಟನೆ ಮಾಲ್ ತುಂಬಿದ್ವಿ. ಈಗ ಒಂದನೇ ತಾರೀಕಿನ ಒಳಗೆ ತುಂಬಿದ್ವಿ, ಹಂಗಾಗಿ ಒಂದನೇ ತಾರೀಕು ಒಳಗನೆ ಖಾಲಿ ಆಗೈತ್ರಿ ಫ್ರೆಂಡ್ಸ ಎಲ್ಲನೂ. ಸೊ ಖಾಲಿ ಆಗೈತೆ ಅಂತ ಹೇಳ್ಬೇಡ್ರಿ ಅಂತ ಹೇಳ್ತೀರಿ, ಹಂಗಲ್ಲ, ಇನ್ನೂ ತರಿಸ್ಬೇಕು. ಕಿರಾಣಿ ಮಾಲ್ ತರೋದೈತೆ ನೋಡ್ರಿ. ಹಾಗಾಗಿ ಲಾಸ್ಟ್ ಟೈಮ್ ಯಾವಾಗೋ ಖಾಲಿ ಆಗೈತೆ ಅಂತ ಹೇಳಕ್ಕೆ ಹೋಗ್ಬೇಡ್ರಿ ಸಿಸ್ಟರ್ ಅಂತೇಳಿ ಒಬ್ರು ಕಮೆಂಟ್ ಮಾಡಿದ್ರು. ಹಾಗಾಗಿ ಮತ್ತು ಖಾಲಿ ಆಗಿದ್ದು ಖಾಲಿ ಆಗೈತೆ ಅಂತ ಒಂದೊಂದ್ಸರಿ ಹಂಗೆ ಹೇಳ್ಬಿಡ್ಬೇಕಾಗತ್ತೆ ಬಾಯಿ ತಪ್ಪಿ. ಪರವಾಗಿಲ್ಲ, ಅವ್ರು ಹೇಳೋದು ಚಲೋನೇ ರೀ. ಸೊ ಇವಾಗ ಇಲ್ಲಿ ಒಂಚೂರು ಕುಂಡ್ರಂಬ್ರಿ ಫ್ರೆಂಡ್ಸ. ಇವತ್ತಾಗಿ ಜಳಕ ಮಾಡಿದ್ದೀನಿ ರೀ. ಸಾಯಂಕಾಲ ಇವತ್ತು ಗುರುವಾರ ರಾಯರ ಪೂಜೆ ಮಾಡಬೇಕು, ಸಾಯಂಕಾಲನೇ ಮಾಡಿದ್ರೆ ಆಯ್ತು ಅಂತೇಳಿ. ಯಾಕಂದ್ರೆ ಮೈ ತಕೊಂಡು ಇವತ್ತಾಯ್ತು ನೋಡ್ರಿ. ಹಾಗಾಗಿ ಇಲ್ಲೇ ಒಂದು ಸ್ವಲ್ಪ ಹೊತ್ತು ಕುಂಡಿರ್ತೀವಿ. ಈಗ ನಾಷ್ಟ ಮಾಡಿದ್ವಿ, ಉಪ್ಪಿಟ್ಟು ಮತ್ತು ಚಾ. ಉಪ್ಪಿಟ್ಟು ತಿಂದು ಚಾ ಕುಡ್ದು ಯಜಮಾನ್ರು ಹೋಗ್ಯಾರ, ಅವಾಗಲೇ ಹೋಗ್ಯಾರ ಬಿಡ್ರಿ, ಇನ್ನೇನು ಒಂದು ತಾಸು ಎರಡು ತಾಸನೇ ಮತ್ತೆ ಬರ್ತಾರ. ಸೊ ಮಧ್ಯಾಹ್ನ ಆಯ್ತು ನೋಡ್ರಿ, ಹಾಗಾಗಿ ಹನ್ನೊಂದು ಗಂಟೆ ಒಳಗಿತ್ತಂದ್ರೆ ಪೂಜೆ ಮಾಡಿಬಿಡ್ತಿದ್ದೆ. ಲೇಟ್ ಆಗೈತೆ ಮಧ್ಯಾಹ್ನ, ಹಾಗಾಗಿ ಸಾಯಂಕಾಲ ಮಾಡಿದ್ರೆ ಆಯಿತು ಅಂತೇಳಿ ಇಲ್ಲೇ ಕುಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ ಫ್ರೆಂಡ್ಸ. ಮತ್ತೆ ಸಿಗ್ತೀನಿ.
ಮನ್ ತಂದೆ ಮೂರು ಬಾಜಿ ಖಲಾಸ್ ಹೋದ್ರೇನು?
ಗರ್ಗಟ್ಟಕ್ಕೆ ಹಾಕಿನಲ್ಲ
ಏನು
ಬಾಜಿ, ಪುಂಡಿ ಪಲ್ಯ, ಪಾಲಕ್ಕು, ಹುಂಚಿಕ ಒಂದು ಸ್ವಲ್ಪ ಐತಿ.
ಎಲ್ಲ ಇದ್ರೊಳಗೆ ಹಾಕಿದಿ? ಹಾಂ, ಪುಂಡಿ ಪಲ್ಯ ಬೇರೆ ಮಾಡ್ತೇನೆ ನಾನು.
ಪಾಲಕ್ ಸ್ವಲ್ಪ ಹಿಟ್ಟಿನ ಬಜ್ಜಿ ಗಿಜ್ಜಿ ಮಾಡಿದ್ರೆ ಆಯ್ತು ಅಂತೇಳಿ. ಚಟ್ನಿ ಹಂಗೆ ಡಬ್ಬ್ಯಾಗ ಉಣಲಕ್ಕಿ, ಮನ್ಯಾಗೆ ಬಿಸಿ ಬಿಸಿ ಚಪಾತಿ ಕೂಡ ಉಣ್ತಾಳ.
ಹ್ಞೂ.
ಡಬ್ಬ್ಯಾಗ ಚಟ್ನಿ ಕಟ್ರೆ ಉಣಲಕ್ಕಿ ಪುಂಡಿ ಪಲ್ಯದ. ಆಕಿ ಬೆಂಡೆಕಾಯಿ ಉಸಳ ಇವತ್ತು ಏನರ ನೆನೆ ಇಡ್ತೀನಿ ಕಾಳು. ಯಜಮಾನ್ರು ಬಂದಾರ್ರಿ. ಬುಟ್ಟಿ ತುಂಬ ರೊಟ್ಟಿ ಮಾಡಿದ್ದೆ. ಈಗ ಆಲ್ರೆಡಿ ಎರಡು ಸರಿ ಮಾಡೀನಿ ರೊಟ್ಟಿನ ಹಬ್ಬಲಿಂತ ಹಿಡ್ಕೊಂಡು. ಈ ಥರ ಕೆಂಪಗೆ ಬೇಯಿಸಿರ್ತೀನಲ್ಲ, ಹಪ್ಪಳ ಹಪ್ಪಳ ಇದ್ದಂಗೆ ಆಗ್ಯಾವ ನೋಡ್ರಿ ರೊಟ್ಟಿ. ಈ ಥರ ಗರ್ಗಟ್ಟ ಜೊತೆಗೆ ಬದ್ನಿಕಾಯಿ, ಉಸುಳು ಕಾಳು, ಮೊಸರು, ಚಟ್ನಿ ಸೂಪರಾಗಿ ಆಗ್ತೈತೆ ನೋಡ್ರಿ. ಪಲಾವ್ ಮಾಡಿದ್ದೆ ಬೆಳಗ್ಗೆ, ಎಲ್ಲ ಹೆಂಗೆ ಸೋರೈತೆ ನೋಡ್ರಿ. ಊಟ ಮಾಡೋಣ ಬರ್ರಿ ಫ್ರೆಂಡ್ಸ್, ಹಶು ಆಗ್ಬಿಟ್ಟೈತಿ ಭಾಳ. ನಿನ್ನೆ ಮಧ್ಯಾಹ್ನ ಊಟ ಮಾಡಿದ್ದೆ ನೋಡ್ರಿ, ಸಾಯಂಕಾಲ ಬಾಣೆ ತಿಕ್ಕಲಿಲ್ಲ, ಏನೋ ಕೆಲಸ ಇತ್ತು, ಹಾಗಾಗಿ ಅದೇ ಮಾಡ್ಕೋತ ಕೂತೆ ಫ್ರೆಂಡ್ಸ. ಹಾಗಾಗಿ ಇವತ್ತು ಬಾಂಡೆ ಭಾಳ ಆಗ್ಬಿಟ್ಟು ನೋಡ್ರಿ, ಎಲ್ಲ ತಿಕ್ಕಿಟ್ಟಿನಿ. ಇದ್ದು ಬಾಂಡೆ ಎಲ್ಲ ಇಲ್ಲೇ ಅದಾವು, ಸಿಂಕ್ ಎಲ್ಲ ಖಾಲಿ ಆಗೈತೆ ಅನ್ನೋ ನೋಡ್ರಿ. ಈಗ ಊಟ ಮಾಡಿದ್ದು ಇಷ್ಟು ತಾಟ್ ಬಿದ್ದಾವು. ಗರ್ಗಟ್ಟ ಮಾಡಿದ ಬೊಗಣಿನ ಸ್ವಲ್ಪ ಗರ್ಗಟ್ಟ ಐತ್ರಿ, ನೈಟ್ ಒತ್ತಟ್ಟೆನೆ ಉಂಡು ಖಾಲಿ ಮಾಡ್ತೀನಿ. ಇದು ಕೂಡ ಪಲಾವ್ ನೋಡ್ರಿ, ಬೀಟ್ರೂಟ್ ಹಾಕಿ ಮಾಡೀನಿ, ಮಸ್ತಿಗೈತ್ರಿ. ಇನ್ನೊಂದು ಸ್ವಲ್ಪ ಪಲಾವ್ ಐತಿ, ಅದಕ್ಕಂತೇಳಿ ಕುಕ್ಕರ್ನ ಹಂಗೆ ಇಟ್ಟೀನಿ. ಈಗ ಮತ್ತೆ ತೆಗೆದ್ರೆ ಈಗ ಸಿಂಕ್ ತುಂಬಿಡ್ತೀರಿ ಫ್ರೆಂಡ್ಸ, ಅದಕ್ಕೆ. ಸೊ ಈಗ ಊಟ ಅಂಕರ್ ಆಯಿತು. ನೆಲ ಒರ್ಸಿದ್ರಿ ಇದು ಹಿಂಡಿ ಇಟ್ಟಿದ್ನ್ಯಾ, ಒಣಕಿದ್ದಿಲ್ಲ, ಇದೊಂದು ಉಳ್ದಿತ್ತು. ಯಾಕಂದ್ರೆ ಉಡ ಅರ್ಬಿ ಕೂಡ ಇಟ್ಟಿದ್ದಿಲ್ಲ, ಸೈಡಿಗೆ ಎತ್ತಿಟ್ಟಿದ್ನ್ಯಾ ಒರೆಸಿ, ಹಾಗಾಗಿ ಇದೊಂದು ಉಳ್ಕೊಂಡಿತ್ತು. ಇದಿಷ್ಟು ಹಾಕಿ ನೋಡ್ರಿ, ಇಲ್ಲೇ ಗಾಳಿಗೆ ಹಾರ್ಕೋತಾವ ಫ್ರೆಂಡ್ಸ. ಈಗ ಬ್ಯಾಸ್ಗೆ ನೋಡ್ರಿ, ಅರಿಬಿದೇನು ಚಿಂತಿಲ್ರಿ, ಒಣಗ್ತಾವ ಲಘು ಲಘು. ಆಗಳೇ ಇಲ್ಲೇ ಕುಂತಿದ್ನೆಲ್ಲ ಎಷ್ಟೊತ್ತನ, ಹಂಗಾಗಿ ಸಿ ಬಕೆಟ ಇಲ್ಲೇ ಉಳ್ಕೊಂಡೈತೆ ನೋಡ್ರಿ, ಒಳಗೆ ಇಡ್ಬೇಕು ಎತ್ತಿ. ಪಾಲಕ ನೋಡ್ರಿ ಎಷ್ಟೊಂದು ಚೆನ್ನಾಗಿ ಬೆಳ್ಕೊಂಡೈತಿ ಫ್ರೆಂಡ್ಸ, ನೋಡ್ತಿರ್ಬೋದು ನೀವು ಇಲ್ಲಿ. ಇದು ಗಿಡ ಒಂಚೂರು ದೊಡ್ಡದಾಗೈತೆ ನೋಡ್ರಿ, ಇಲ್ಲಿ ಇದ್ದಿದ್ದು ಮಸ್ತ್ ಚಂದ ಕಾಣತ್ತದ ನೋಡ್ರಿ. ಆ ಕಡೆ ಕೊತ್ತಂಬರಿನೂ ಚೆನ್ನಾಗಿ ಬಂದೈತೆ ನೋಡ್ರಿ ಫ್ರೆಂಡ್ಸ್, ಮಸ್ತ್ ಬಂದೈತೆ ನೋಡ್ರಿ. ತುಳಸಿ ಅಷ್ಟೇ ಐತ್ರಿ, ಅಂದ್ರೆ ಹೊಸ ಚಿಗುರು ಬರತ್ತವ ಈಗ ಸಣ್ಣ ಸಣ್ಣ.
Friends, welcome back to my channel. ಹೇಗಿದ್ದೀರಿ ನೀವೆಲ್ಲರೂ? ಆರಾಮದಿರಿ ಅಂತ ಅಂದ್ಕೊಂಡು ಇವತ್ತಿನ ಬ್ಲಾಗನ್ನು ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಇವಾಗ ನಾನು ಸಾಲಿಲಿಂತ ಬಂದಿದ್ದೀನಿ. ಮಮ್ಮಿಗೆ ನಾನು ಚಹಾ ಮಾಡಿಕೊಟ್ಟೆ ನೋಡ್ರಿ. ಇಲ್ಲೇ ಬೈತ್ ಭೋಗುನಿ ಐತಿ. ಸೊ ಈಗ ತಿನ್ನಕ ಸ್ಪೆಷಲ್ ಇದಕ್ಕೇನೋ ಆತರಿ, ಚುರ್ಮುರಿ ಎಲ್ಲ ಮಿಕ್ಸ್. ಸಾಯಂಕಾಲ ನಮ್ಮ ಮಮ್ಮಿ ನಮ್ಗೆ ದಿನ ಏನಾರ ಸ್ಪೆ ಮಾಡ್ಕೊಳ್ತಾಳ್ರಿ ಹಿಂಗೆ. ಇವತ್ತು ಇದು ತಿನ್ನತ್ತೀವಿ ನೋಡ್ರಿ ಫ್ರೆಂಡ್ಸ್.
ಹಾಗೆ ನಮ್ಮ ಮಮ್ಮಿ ಚಾನಲ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸೊ ಇಲ್ಲಿ ಚಾ ಇಟ್ಟಿದ್ದೀನಿ ನೋಡ್ರಿ. ಚಾ ಮಮ್ಮಿಗೆ ಮಾಡಿಕೊಟ್ಟಿದ್ದೀನಿ. ಮಮ್ಮಿ ಅಲ್ಲಿ ಗ್ಯಾಲರಿನೊಳಗಡೆ ಕುಂತ್ ಕುಡ್ಕೋತ ಕುಂತಿದ್ದಾಳ. ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಸೊ ಮುಂದಿನ ವಿಡಿಯೋನೊಳಗಡೆ ಸಿಗೋಣ, ಅಲ್ಲಿವರೆಗೂ ಬಾಯ್.
ಯಜಮಾನ್ರು ನೋಡ್ರಿ ಕಿರಾಣಿ ತಗೊಂಬಂದಾರ್ರಿ ಫ್ರೆಂಡ್ಸ. ಕಿರಾಣಿ ಒಳಗ ಏನೇನ್ ತರ್ಸಿನಿ ಅಂತಂದ್ರ ಇದೆಲ್ಲಾನು ಕೂಡ ಒಂದ್ ತಿಂಗ್ಳು ಹೋಗುತ್ ನೋಡ್ರಿ ನಮಗ. ಈ ತಿಂಗಳ ಸ್ವಲ್ಪ ಅಕ್ಕಿ ಲಘುಟನೆ ಶಾರ್ಟೇಜ್ ಅದಾವ್ರಿ ಫ್ರೆಂಡ್ಸ. ಹಿಂಗಾಗಿ ಹ್ಮ್ ಯಾಕಂದ್ರೆ ಐದ್ ಕಿಲೋ ತರ್ತಾರ, ಒಮ್ಮೊಮ್ಮೆ ಜಾಸ್ತಿ ರೈಸ ಮಾಡ್ತೀವಿ. ಎರಡು ಟೈಮು ನಮ್ಗೆ ಅನ್ನ ಬೇಕು, ಮಧ್ಯಾಹ್ನ ಸಂಜೆಗೆ ಎರಡು ಟೈಮು ಬೇಕು. ಯಜಮಾನ್ರಿಗೆ ಅನ್ನ ಇರ್ಲಿಕ್ಕೆ ನಡೆಯಲ್ಲ. ನಾ ಒಮ್ಮೊಮ್ಮೆ ಬಿಟ್ಬಿಡ್ತೀನಿ, ಇವನು ಜಾಸ್ತಿ ಅನ್ನ ಉಣಲ್ಲ, ಇವ್ನಿಗೆ ಚಪಾತಿ ಇದ್ರ ಸಾಕ್ರಿ ಫ್ರೆಂಡ್ಸ. ಬಟ್ ರೇಷನ್ ಅಕ್ಕಿದ್ರ ಲೆವೆಲ್ ಮಾಡ್ತಿದ್ನೆ. ಈ ಸರಿ ರೇಷನ್ ಅಕ್ಕಿನೂ ಕೂಡ ಪೂರ್ಣ ಖಾಲಿ ಆಗ್ಯಾವು. ತಿಂಗಳಿಗೆ ಒಮ್ಮೆ ತಗೊಂಬಂದ್ರ ನಡೀತದ. ಯಜಮಾನ್ರು ತರದೇನೆ ಇಲ್ರಿ ಫ್ರೆಂಡ್ಸ್, ಸುಮ್ನೆ ಅಲ್ಲಿ ಬಟ್ ಹೊತ್ತು ಬರ್ತಾರ. ಹಂಗಾಗಿ ನಾನು ಒಮ್ಮೆ ಹೋಗೇ ಇಲ್ಲ ಅಲ್ಲಿ ಬಟ್ ಹೊತ್ತಕ. ನನ್ ಬಟ್ ಬರ್ತದೆಲ್ಲ ಗೊತ್ತಿಲ್ಲ, ಅದು ಎಲ್ಲಿ ಕೊಡ್ತಾರ ಅನ್ನೋದು ಕೂಡ ನನ್ಗೆ ಗೊತ್ತಿಲ್ಲ. ರೇಷನ್ ಎಲ್ಲಿ ತಗೊಂಬರ್ತಾರ ಎಲ್ಲಿಲ್ಲ ಅಂತೇಳಿ ಹೋಗ್ಕಿನಂದ್ರು ಹೋಗ್ಬಿಡಂಗಿಲ್ಲ. ಸೊ ಹಾಗಾಗಿ ಎರಡ್ ತಿಂಗಳದು ಮೂರ್ ತಿಂಗಳದು ತಗೊಂಡ್ ಬರ್ತಾರ ಒಮ್ಮೆ. ನಂಗೆ ಎಷ್ಟು ಬೇಕು ಅಷ್ಟು ಇಟ್ಕೊಂಡು ಉಳ್ದು ಎಲ್ಲ ಮತ್ತ ಹೊರಗೆ ಹಾಕ್ಬಿಡ್ತೀನಿ ನಾನು. ಈ ಸರಿಗೆ ತೊಗೊಂಬರ ಅಂತ ಹೇಳಿನಿ. ಈ ಸರಿಗೆ ಮತ್ತೆ ಬ್ಯಾಸಿಗೆ ಬಂತ್ರಿ, ಹಪ್ಳ ಕುಡಿಗೆ ಏನಾರ ಮಾಡಿದ್ರೆ ಆಯ್ತು ಅಂತೇಳಿ ತೊಗೊಂಬರಕ್ ಹಚ್ತೀನಿ. ಬೆನ್ನ ಹತ್ಬೇಕ್ರಿ ಎಲ್ಲದಕ್ಕೂ, ಬೆನ್ನ ಹತ್ಲಿಕ್ ತಿಳಿದೇನು ಮಾಡಕ್ ನಾಯಕ್ ಅಂತಾರೆ ಫ್ರೆಂಡ್ಸ್. ಹಿಂಗ ಮಾಡಿ ದೀಪಾವಳಿಯಾಗ ಕಿಟ್ ಕೊಟ್ಟಿದ್ರಿ ನೂರು ರೂಪಾಯಿದೊಳಗ ಕಡ್ಲಿ ಮತ್ತ ಆಮೇಲೆ ಒಂದ್ ಕಿಲೋ ಎಣ್ಣಿ, ಸಕ್ರಿ ಮತ್ತ ಏನೇನೋ ಕೊಟ್ಟಿದ್ರಿ, ಅಕ್ಕಿ ಎಲ್ಲಾನೇ ಕೂಡಿ ನೂರು ರೂಪಾಯಿ. ಹಿಂಗೆ ಮಾಡಿ ಅದು ಹೋಕಿನ್ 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 ಅಂತಂದು ಹೋಗ್ಲೇ ಇಲ್ಲ. ಇಂಥ ಯಜಮಾನ್ರು ಏನ್ ಮಾಡ್ತೀರಿ, ಫ್ರೀದಾಗ ಸಿಗುತ್ತಂತೆ ಪಟ್ಕನ ಹೋಗಿ ತರ್ಬೇಕನ್ನೋದು ಹ್ಮ್ ಇಲ್ರಿ ಮನುಷ್ಯ ಹಂಗದಾರ ನಮ್ಮ ಯಜಮಾನ್ರು. ಏನ್ ಮಾಡ್ತೀರಿ, ನಾವ್ ಹೋಗ್ತೀವಿ ಅಂದ್ರೆ ನಮಗೂ ಹೋಗ್ಬಿಡಲ್ಲ, ಮಾಡ್ಬಿಡಲ್ಲ. ಹಿಂಗ ಏನ್ ಮಾಡ್ಬೇಕು ಫ್ರೆಂಡ್ಸ. ಸೊ ಇವು ಹತ್ತು ಕಿಲೋ ತಗೊಂಬಂದಾರ್ರಿ ಈ ಸರಿ. ಅಂದ್ರ ಹೊಲಸಿರ್ತಿಲ್ಲ, ಅವು ಹುಚ್ಚರತ್ತೆ ಮಾಡ್ತಾರನ. ಇವು ಹತ್ತು ಕಿಲೋ ಅದಾವ, ಐದ್ ಕಿಲೋ ಅದಾವ ಗೊತ್ತಿಲ್ರಿ, ಯಜಮಾನ್ ಬರ್ನ ಕೇಳತ್ತೀನಿ. ಹಂಗೆ ಇವು ನೋಡ್ರಿ ಎರಡೂವರೆ ಕಿಲೋ ಅದಾವ ಶೇಂಗಾ. ಈ ಸರಿ ಶೇಂಗಾನು ಆ ಪೂರಾ ಖಾಲಿಯಾಗಿದ್ದು ರೀ. ಯಾಕಂದ್ರ ಶೇಂಗಾ ಹೋಳಿಗೆ ಅದು ಇದು ಮಾಡಿದೆ ಶೇಂಗಾದ ಪುಡಿ ಅದಕ್ಕಂತೇಳಿ ಶೇಂಗಾ ಹೆಚ್ಚಿಗೆ ತರಿಸ್ಕೊಂಡಿನಿ. ಮುಂದಿನ ತಿಂಗಳು ಸ್ವಲ್ಪ ಕಮ್ಮಿ ಮಾಡಕ್ ಹಚ್ತೀನಿ. ಅರ್ಧ ಕಿಲೋ ಕಡ್ಲಿ ಹಿಟ್ರಿ, ಅರ್ಧ ಕಿಲೋ ಇವು ನೋಡ್ರಿ ಇವು ಹ್ಮ್ ಅಂತಂದ್ರ ಪಾಯಸ ಪಾಯಸ ಅಲ್ಲೋ ಶಾವ್ಗಿ, ಮತ್ತ ಒಂದ್ ಅರ್ಧ ಕಿಲೋ ಮೈದಾ ರೀ.
पैसा ಶಾವ್ಗಿ
ಅದಾದ್ಮ್ಯಾಗ ಸಣ್ಣ ರವ ನೋಡ್ರಿ ಫ್ರೆಂಡ್ಸ್, ಬನ್ಸಿ ಸಣ್ಣ ರವ, ಮತ್ತ ಒಂದ್ ಅರ್ಧ ಡಜನು.
कपडेला लावायचा साबण
ಹ್ಮ್ ನಮ್ ಪಿಲ್ಲೆ ಹೇಳ್ತಾ ನೋಡ್ರಿ, ಅರ್ಧ ಡಜನ್ದಾಗ ಇಲ್ಲಿ ಏಸ್ ಅದಾವ, ಐದು ಅದಾವು.
दहा दहा रुपयाला.
ಇನ್ನೊಂದೆಲ್ಲಿ ಹ್ಞೂ ಅರ್ಧ ಡಜನು ಸಾಬಾನ್ ರೀ. ಸಾಬೂನ್ ಪುಡಿ ನೆನೆ ಇಡ್ತೀನಲ್ಲ ಅದಕ್ಕಂತ ಸ್ವಲ್ಪ ಸಾಬೂನ್ ಕಡಿಮೆ ಯೂಸ್ ಮಾಡಿದ್ರು ಪರವಾಗಿಲ್ಲ.
Tail
ನಾಲ್ಕು ತೊಗೊಂಡ್ ಬಂದಿದ್ರಿ.
tail
ನಮ್ಮ ಮತ್ತೆ ಎಣ್ಣೆ ಸರಿ ಲಘುಟ ಖಾಲಿ ಆಗೈತೆ ದಿನಸ, ಹಂಗಾಗಿ ಈಗ ಅರ್ದು ಒಂದ್ ಪ್ಯಾಕೆಟ್ ಅರ್ದು ಕಿತ್ಲೆ ಹಾಕಿನಿ.
tail tail
ನಾಲ್ಕು ಕಿಲೋ ತೊಗೊಂಡ್ ಬಂದಿದ್ರು. ಮಡ್ಕಿ ಕಾಳು ನೋಡ್ರಿ ಫ್ರೆಂಡ್ಸ್, ಅರ್ಧ ಕಿಲೋ ಮಡಕಿ ಕಾಳು. Shampoo clinic Clinic Plus ಏನ್ರಿ ಇದು ವಾಟಿಕ ತಗೊಂಡ್ ಬಂದಾರ, ಇದನ್ನ ರಿಟರ್ನ್ ಕೊಡೋಕ್ ಹಚ್ಬೇಕು.
shampoo clinic
ಮೊದ್ಲ ಕೂದಲು ಉದ್ರಕತ್ತಾವ, ಮತ್ತ್ ಶಾಂಪೂ ಚೇಂಜ್ ಮಾಡಿದ್ರ ಮತ್ತೆ ಇಟ್ಟು ಹೋಗ್ಯಾವ ಅಂತೀನಿ ನಾನು. ಮತ್ತ ಒಂದ್ ಅರ್ಧ ಕಿಲೋ ಸರ್ಫ್ Excel ರೀ ನಿರ್ಮಾ, ಅರ್ಧ ಕಿಲೋ ಹೆಸರು ಬ್ಯಾಳಿ, ಮತ್ತ ನೂರು ಗ್ರಾಮ ಮೆಂತೆ ಕಾಳು, ಮತ್ತ ಅರ್ಧ ಕಿಲೋ ಉದ್ದಿನ ಬ್ಯಾಳಿ, ಒಂದ್ ಕಿಲೋ ಏನೈತಿ ತೊಗರಿ ಬ್ಯಾಳಿ, ಮತ್ತ ಒಂದ್ ಕಿಲೋ ಬೆಲ್ಲ ನೋಡ್ರಿ, ಆರ್ಗಾನಿಕ್ ಇಲ್ಲಿ ಇದು ಕೆಂಪು ಬೆಲ್ಲ, ಮತ್ತ ಇದು ರೀ ಏನವಾ ಕಂಫರ್ಟ್, ಮತ್ತ ಒಂದ್ ಕಿಲೋ ರವಾ, ಒಂದ್ ಕಿಲೋ ಅವಲಕ್ಕಿ, ಇದೊಂದ್ ಕಡ್ಲಿ ಬುರ್ಜು.
Nirma nine Comfort ಕಡ್ಡೆ.
ಇಷ್ಟ ಐತಿ ನೋಡ್ರಿ ಒಂದ್ ತಿಂಗಳು ಮಾಲ. ಮತ್ತೆ ಸಿಗೋಣ. ಸೊ ಫ್ರೆಂಡ್ಸ, ಇವೆಲ್ಲ ಬಾಂಡೆಗಳು ಒಣಗ್ಯಾವ ನೋಡ್ರಿ. ಇವನ್ನೆಲ್ಲ ಈಗ ಒಳಗಡೆ ಇಟ್ಕೊಂಡ್ಬಿಡ್ತೀನಿ. ಇದನ್ನು ಕೂಡ ಖಾಲಿ ಆಗ್ತದೆ ನೋಡ್ರಿ ಫ್ರೆಂಡ್ಸ. ಎಲ್ಲಾದರೂ ನೀವು ಹೋಗ್ರಿ, ಹೆಣ್ಮಕ್ಳಿಗೆ ಎಲ್ಲಿದ್ರು ಮಾಡೋ ಕೆಲಸ ತಪ್ಪದಾಗಂಗಿಲ್ಲ. ನಮ್ಮ ಮನೆಗಿದ್ರು ಅಷ್ಟೇ, ಎಲ್ಲರ ಹೊರಗೆ ಹೋದ್ರು ಅಷ್ಟೇ, ಸ್ವಲ್ಪ ಭಾಳ ಆಗ್ಲಿಕ್ಕಂದ್ರು ಸ್ವಲ್ಪ ಸ್ವಲ್ಪ ಮಾಡತ್ತೀವಿ. ಸಿಂಕ್ ನೋಡ್ರಿ ಫ್ರೆಂಡ್ಸ, ಒಟ್ಟು ಖಾಲಿನೇ ಆಗ್ಬಾರ್ದು, ಫುಲ್ ಓಪನ್ ಅಂದ್ರೆ ಖಾಲಿ ಖಾಲಿ ಯಾವಾಗ ಇರೋದಿಲ್ಲ ರೀ. ಎರಡರ ಎರಡರ ಬಂಡೆ ಇದ್ದೇ ಇರ್ತಾವೆ. ಎಲ್ಲ ತಿಕ್ಕಿಟ್ಟಿದ್ದೆ ನೋಡ್ರಿ. ಮತ್ತು ಊಟದ ಇಷ್ಟು ಬಾಂಡೆ ಬಿದ್ದಾವ, ಅದನ್ನ ಮತ್ತೆ ಆಮೇಲೆಲ್ಲ ತಿಕ್ಕೊಂತೀನಿ. ಮತ್ತು ನೀವನ್ನೆಲ್ಲ ಈಗ ತೆಗೆದು ಇಟ್ಕೊಂಡ್ಬಿಡ್ತೀನಿ. ಅಪಾರ್ಟ್ಮೆಂಟ್ ಅಂತಂದ್ರೆ ಎನಿ ಟೈಮ್ ಡೋರ್ ಬಂದ್ ಮಾಡ್ಕೊಂಡಿರೋದು ನೋಡ್ರಿ. ಲೈಟ್ ಯಾಕೋ ಬಂದೈತೆ ನೋಡ್ರಿ ಫ್ರೆಂಡ್ಸ್. ನಾನು ಸಂಜೆ ಕಾಲ ಸ್ವಲ್ಪ ಹೊರಗೆ ಬಂದೇ ಇಲ್ಲ. ಲೈಟ್ ಬಂದ್ ಮಾಡಿದ್ರೆ ಈ ಥರ, ಲೈಟ್ ಚಾಲು ಮಾಡಿದ್ರೆ ಚೆನ್ನಾಗಿ ಬೆಳಕು ಗಾಳಿ, ಸಾರಿ ಬೆಳಕಾಗಿ ಕಾಣಿಸ್ತದೆ ನೋಡ್ರಿ. ವೈಟ್ ಒಂದು ಬಂಡೆ ಅದ ನೋಡ್ರಿ, ಬಂಡಿ, ಟೈಲ್ಸ್, ಪರಿಶಿ ಏನೇನೋ ಕರೀತಾರ. ಸೊ ಎಲ್ಲನೂ ಜಾಸ್ತಿ ಬ್ರೈಟಾಗಿ ಕಾಣಿಸ್ತದೆ. ಇದನ್ನು ಕೂಡ ವೈಟ್ ಐತೆ ನೋಡ್ರಿ ಪೇಂಟ. ಹಾಗಾಗಿ ಇದು ನಮ್ಮ ಪ್ಲಾಟ್ನ್ಯಾಗ ನಾಲ್ಕು ಮನೆಗಳದಾವ ನೋಡ್ರಿ. ಸೆಕೆಂಡ್ ಫ್ಲೋರ, ಈಗ ಲಿಫ್ಟ ಫಸ್ಟ್ ಫ್ಲೋರ್ದಾಗ ಐತ್ರಿ. ಅಲ್ಲಿ ಅಂಕಿ ಯಾವ ಇದ್ರೊಳಗೆ ಇರ್ತೈತಿ, ಎಷ್ಟನೇ ಅಂತಸ್ನಾಗ ಇರ್ತೈತಿ, ಅದ್ರ ನಂಬರ್ ಅಲ್ಲಿ ಕಾಣಿಸ್ತಿರ್ತೈತಿ ರೀ ಫ್ರೆಂಡ್ಸ. ನನಗೆ ಸ್ಟಾರ್ಟಿಂಗ್ದೆಲ್ಲ ಗೊತ್ತಿರ್ತಿರ್ದಿಲ್ಲ. ಸಿಟಿ ಊರಾಗ ಇದ್ದವ್ರಿಗೆ, ಈ ಥರದ್ದು ಮನ್ಯಾಗ ಇದ್ದವ್ರಿಗೆ ಗೊತ್ತಿರುತ್ತೆ. ಹೊಸ್ದಾಗಿ ನೋಡೋರಿಗೆ ನನ್ನ ಅಂಥವ್ರು ಇರ್ತಾರಲ್ಲ, ಸೊ ಅವ್ರಿಗೆ ಗೊತ್ತಾಗಂಗಿಲ್ಲ ನೋಡ್ರಿ. ಹಾಗಾಗಿ ಹೇಳ್ತಿರ್ತ ಹೇಳ್ತಿರ್ತೀನಿ. ಫಸ್ಟ್ ಫ್ಲೋರ್ದೊಳಗೆ ಐತೆ ನೋಡ್ರಿ ಸದ್ಯಕ್ಕೆ ಲಿಫ್ಟ. ಹಾಗಾಗಿ ಅಲ್ಲಿ ಒಂದು ನಂಬರ್ ಅಂದ್ ಗೊ ಇದಾಗ್ತದೆ ರೀ. ಈಗ ನನಗೆ ಎಲ್ಲಿಗಾರ ಹೋಗೋದಿತ್ತಂದ್ರೆ ನನಗೆ ಈ ಲಿಫ್ಟಿಂದ ಅವಶ್ಯಕತೆ ಐತಂದ್ರೆ ಈ ಥರ ಒತ್ತದ್ರಿ ಫ್ರೆಂಡ್ಸ. ಈ ಥರ ಒತ್ತಿದ್ರೆ ನೋಡಿರಿ ಬರೋದು ಸಿಗ್ನಲ್ ಕಾಣಿಸ್ತದಲ್ಲಿ. ಈ ಥರ ಲಿಫ್ಟ ಬಂದು ನಿಂದಿರ್ತದೆ ರೀ. ಅದನ್ನು ನಾನು ಓಪನ್ ಮಾಡಿಕೊಂಡು ಮತ್ತೆರಡು ಗೇಟನ್ನು ಕ್ಲೋಸ್ ಮಾಡಿಕೊಂಡು ನನಗೆ ಗ್ರೌಂಡ್ ಫ್ಲೋರ್ದಾಗ ಹೋಗೋದಿತ್ತಂದ್ರೆ ಅಲ್ಲಿ ಆಪ್ಷನ್ ಇರ್ತಾವೆ ರೀ ಒಳಗಡೆ. ಮತ್ತೊಂದು ಸರಿ ಎಲ್ಲ ಡೀಟೇಲಾಗಿ ತೋರಿಸ್ತೀನಿ ನಿಮ್ಗೆ. ಗೊತ್ತಿಲ್ಲ ಆದರೆ ಇದೊಂಥರ ಎಲ್ಲಾದರೂ ಹೊಸ್ದಾಗಿ ಹೋದಾಗ ಮಾಡಿದಾಗ ಅವ್ರಿಗೂ ಒಂದು ಸಣ್ಣ ಪುಟ್ಟ ನಾಲೆಜ್ ಇರ್ಬೇಕು ರೀ. ನನಗೆಲ್ಲ ಇಲ್ಲಿ ಬಂದ್ಮ್ಯಾಗ ಹೆಚ್ಚಿಂದ ಕಲ್ತಿದ್ದು. ದೀಪಕರ ಮನ್ಯಾಗ ಐತ್ರಿ, ಬಟ್ ಅಷ್ಟು ಇದು ತಲೆ ಕೆಡ್ಸ್ಕೊಂತಿದ್ದಿಲ್ಲ. ಇಲ್ಲಿ ಪ್ಯಾಂಟಣಿಗೇರಿ ಹೋಗಿದ್ನೆ. ಇಲ್ಲಿ ಆರು ಅಂತಸ್ತು ನೋಡ್ರಿ, ಆರು ಅಂತಸ್ತನ ಇದು ಅಕ್ಷರ ಇರ್ತಾವೆ, ಅಂಕಿ ಇರ್ತಾವೆ. ಆಮೇಲೆ ಆರು ಅಂತಸ್ತಿಂದ ಒಂದು ಸ್ಟೆಪ್ ನಡ್ಕೋತ ಹೋಗ್ಬೇಕು ರೀ. ಮ್ಯಾಗ ಏನು ಟೆರೆಸ್ ಐತಲ್ಲ ಅಲ್ಲಿ ಲಿಫ್ಟ್ ಡೈರೆಕ್ಟ್ ಹೋಗೋಲ್ಲ, ಒಂದು ಅಂತಸ್ತು ಆರನೇ ಅಂತಸ್ತಿಗೆ ಹೋಗಿ ಮತ್ತು ಒಂದು ಸ್ಟೆಪ್ಪ ಪ್ಯಾಂಟೂನಿಗೆ ಹಿಡ್ದು ನಡ್ಕೋತ ಹೋಗಿ ಆಮೇಲೆ ಏನೈತಿ ನಾವು ಇದಕ್ಕೆ ಹೋಗೋದ್ರಿ ಮೆಳಗೆ ಮ್ಯಾಗ. ಮೆಳಗೆ ಅಂತೀರಿ, ಟೆರೆಸ್ ಅಂತೀರಿ, ಏನೇನು ಅಂತೀರಿ ಅಂತೀರಿ. ನಾವು ಇಲ್ಲಿ ಬಂದು ಅಪಾರ್ಟ್ಮೆಂಟ್ನೇ ಬಂದೀವಿ ಅಂತಂದ್ರೂ ಸ್ವಲ್ಪ ಜಾಸ್ತಿ ಏನು ಚೇಂಜಸ್ಗಳು ಮಾಡ್ಕೊಳ್ದೆ ಇದ್ರೂ ಸಣ್ಣ ಪುಟ್ಟ ಸಣ್ಣ ಪುಟ್ಟ ಚೇಂಜಸ್ ಮಾಡ್ಕೋಬೇಕು. ತಲೆ ಸ್ನಾನ ಮಾಡ್ಕೊಂಡೀನಿ, ಸ್ವಲ್ಪ ಎಣ್ಣೆ ಹಚ್ಕೊಂಡೀನಿ. ಕೂದಲು ಹೆಂಗಾಗ್ಯಾವ ನೋಡ್ರಿ ಫ್ರೆಂಡ್ಸ್, ಮುದ್ದಿ ಮುದ್ದಿ ಎಲ್ಲ ಉಚ್ಚಿಬಿಟ್ಟವ್ರಿ ಕೂದಲ, ಏನೂ ಇಲ್ಲ. ಹಂಗಾಗಿ ತಲೆ ಕಡೆ ಜಾಸ್ತಿ ಇಲ್ಲ ಗಮನನೇ ಹೋಗೋವಲ್ತು ನನಗೆ. ಈಗ ಮೊದಲೆಲ್ಲ ಜಾಸ್ತಿ ತುರ್ಬ ಹಾಕೊಂಡ್ಬಿಡ್ತಿದ್ದೆ, ಈಗ ತುರ್ಬ ಹಾಕೊಳಕ್ಕೆ ಬರತೈತಿ. ತಲೆ ಸ್ನಾನ ಮಾಡ್ಕೊಂಡಿದ್ನೆಲ್ಲ, ಹಾಗಾಗಿ ಸ್ವಲ್ಪ ಫ್ರೀ ಬಿಟ್ಕೊಂಡಿದ್ದೆ. ಆಮೇಲೆ ಇಷ್ಟು ಕ್ಲಿಪ್ ಹಾಕೊಂಡಿನಿ. ಹಿಂಗೆ ಹಿಡ್ದು ಹಿಂಗೆ ಜಗ್ಗೇರಿ ಹಿಂಗೆ ಬರ್ತಾವೆ ನೋಡ್ರಿ ಕೂದಲ ಫ್ರೆಂಡ್ಸ. ಬೇಜಾರು ಕೂದಲ ಎಲ್ಲ ಉದ್ರಕತ್ತಾವಲ್ಲ ಅದಕ್ಕಂತೇಳಿ. ಈ ಕಡೆಗೂ ಓಪನ್ ಐತ್ರಿ ಇಲ್ಲಿ ಗಾಳಿ ಬೆಳಕಿಗೆ. ಇಲ್ಲೇನು ಇದು ಹಾಕಿಲ್ಲ, ಕಬ್ಬಣದು ಇದು ಹಾಕಿರ್ತಾರೆ ನೋಡ್ರಿ ರಾಡ. ಸೈಡಿಗೆ ಅಷ್ಟೇ ಇಲ್ಲಿ ಬಿಟ್ಟಾರ ನೋಡ್ರಿ, ಇಲ್ಲಿ ಬಿಟ್ಟಾರ ಅಷ್ಟೇ ಸೈಡಿಗೆ, ಬಟ್ ಪ್ಯಾಕ್ ಮಾಡಿಲ್ಲ. ಸೆಕೆಂಡ್ ಫ್ಲೋರ್ ಐತೆ ಅಂತೇಳಿ ಮ್ಯಾಗೆಲ್ಲ ಪ್ಯಾಕ್ ಮಾಡ್ಯಾರ ಫುಲ್, ಒಂದೊಂದು ಫ್ಲೋರಿಗೆಲ್ಲ ಪ್ಯಾಕ್ ಮಾಡಿದ್ದಾರೆ. ಇದು ನಮ್ಮ ಕವಿತಾ ಮಮ್ಮಿಯವ್ರ ಚಪ್ಪಲಿ ಸ್ಟ್ಯಾಂಡ್ ರೀ. ನನಗೂ ತೊಗೊಂತ ಒಂದು ಎರಡು ಮೂರು ಸರಿ ಕಮೆಂಟ್ ಮಾಡಿ ರೀ, ಬಟ್ ಈ ಸದ್ಯಕ್ಕೆ ಇಲ್ರಿ, ಆದಾಗ ತೊಗೊತೀನಿ ಫ್ರೆಂಡ್ಸ್. ಒಂದು ಒಂದು ತೊಗೊತ ಹೋಗ್ತೀನಿ ರೀ, ಒಮ್ಮೆ ಎಲ್ಲನೂ ಆಗಂಗಿಲ್ಲ. ಹೆಂಗೆ ಹೆಂಗೆ ಅನುಕೂಲ ಆಗುತ್ತೆ ನೋಡ್ರಿ. ಜಾಸ್ತಿ ಅವಶ್ಯಕತೆ ಏನಿರುತ್ತೆ ಅದನ್ನು ಏನೈತಿ ಮಾಡ್ಕೊತ ಹೋಗ್ತೀನಿ, ಒಮ್ಮೆ ಆಗಲ್ಲ ನೋಡ್ರಿ. ಅಳು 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 ಮಾಡ್ಕೊತ ಹೋಗಮ್ಮಂತ. ಮೊದ್ಲಿನ್ಕಿನ್ನ ಇವಾಗ ಲೈಫ್ ಬೆಟರ್ ಆಗೈತಿ, ಇನ್ನೂ ಬೆಟ್ರ್ ಮಾಡ್ಕೊತೀವಿ. ನಿಮ್ಮ ಆಶೀರ್ವಾದ ಬೇಕಾ, ದೇವ್ರ ಆಶೀರ್ವಾದ ಬೇಕಾ, ನಿಮ್ಮ ಸಪೋರ್ಟ್ ಅಂತೂ ಬೇಕಾ ಬೇಕಾ. ನನ್ನ ಶ್ರಮ ಅಂತೂ ಇರಾಕ ಬೇಕ್ರಿ. ಯಾಕಂದ್ರೆ ಈಗ ನಾನು ನನ್ನ ಸಂಬಂಧ ಮಾಡ್ಕೊಂಡು ಹೋಗ್ತೀನಲ್ಲ, ನಾನು ಶ್ರಮ ಹಾಕ್ಲೇಬೇಕು ಅದಕ್ಕಂತೇಳಿ, ಹೌದಿಲ್ರಿ? ಮೋಸ್ಟ್ಲಿ ಮುಂದೆ ಬಿಡಬೇಡ್ರಿ ಅಂದ್ರೆ ಮಕ್ಕಳು ಗಂಡ ಇಲ್ಲೇ ಬಿಟ್ಟು ಬಿಡ್ತಾರೆ ರೀ ಸ್ಲಿಪ್ಪರ್ನ. ಸ್ವಲ್ಪ ಸರಸ್ತೀನಿ ನೋಡ್ರಿ ಫ್ರೆಂಡ್ಸ್ ಈ ಕಡೆ ಒಳಗಡೆ ಹೋಗೋಣ ಬರ್ರಿ. ನಮ್ಮದು ಊಟ ಆಗೈತಿ, ಬಿಸಿ ಬಿಸಿ ಚಪಾತಿ ಮಾಡಿಕೊಟ್ಟೆ ಯಜಮಾನ್ರು ಬಂದ್ಬಿಟ್ಟೆನ. ಶೇಂಗಾ ಸಾರು ಮಾಡಿದ್ದೀನಿ ರೀ, ಬಟಾಟೆ ಹಾಕಿದ್ದೆ. ಹಾಗಾಗಿ ಮಧ್ಯಾಹ್ನದ ಗರಗಟ್ಟ ಇನ್ನೊಂಚೂರು ಬಿರಿಯಾನಿ, ಇದು ಸಾರಿ ಪಲಾವ್ ಅನ್ನ ಇತ್ತಲ್ಲ, ಹೀಗಾಗಿ ನಂಗೆ ಗೊತ್ತೈತಿ ನೋಡ್ರಿ. ಸಾಕಪ್ಪು, ಹಂಗೆ ಮಾಡ್ಕೋಬಾರ್ದು, ಸ್ವಲ್ಪ ಹಚ್ಕೊಂಡು ತಿಕ್ಕೋಬೇಕು ಅದನ್ನು. ಅಯ್ಯೇ
असं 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 असं
ಅದು ಕೈಗೆ ಅಂಗೈಗೆ ಹತ್ತಿ ಹೋಗ್ಬಿಡ್ತದ ಹಂಗತೆ ಮಾಡಕ್ಕೋರು. ಅವ್ರ ಪಪ್ಪ ಮನುಷ್ಯ ಒಂದೊಂದು ಯಾವಾಗೋ ತಂದು ಕೊಟ್ಟಾರ್ರಿ, ಅದನ್ನ ಇಟು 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 ಹಚ್ಕೊಂತಾರ. ಈಗ ಯಾಕೆ ಸ್ವಲ್ಪ ಮಾರಿ ಇದಾದಂಗೆ ಆಗ್ಬಿಡತ್ತೆ, ಡ್ರೈ ಆದಂಗೆ. ಹಂಗಾಗಿ ಇಬ್ಬರು ಹಚ್ಕೊಂಡು ಅಂತಾರೆ. ಅವ್ರಿಗೆ ಒಂಥರ ಏನೋ ಖುಷಿ. ಆಕೆ ಏನು ಮಾಡ್ತಾಳೆ, ಇವ ಮಾಡಬೇಕು. ಇವ ಮಾಡಿದ್ದು ನೀ ಮೊದಲು ಮಾಡ್ಯೇನ?
ए मी पहिला केलं पहिला मी माझं बघून नाही केले.
ಇಲ್ಲ ನೋಡ್ರಿ ಇವ ಬೆರಕಿ. ನಾ ಅದೇ ಹೇಳಕ್ ಹೊಂಟಿದ್ನಿ ಅಪ್ಪ, ಬಾ ಬಾಯನ್ ಮತ್ತೆ ಬಾಯಾಗಿರತನ ನೋಡ್ರಿ ಅಟ್ಟು ಬೆರಿಕೆಗೆ ನೀವ ಉಡಾಳ್ ಮೆಂಬರ್.
एक दीपक एक
ಪಿಲ್ಲೆ ನೀ ಗುಡ್ ಬಾಯ್ ಏನು ಉಡಾಳದೆ?
उडाळ उडाळ कंपनी
ಸುಮ್ಕೊಂಡ್ರವ ಹೇಳ್ತಾನ. ಏನು ಮಾಡ್ತಿ? ಉಡಾಳದೆ ಗುಡ್ ಬಾಯ್ ಇದೆ? ಏಯ್ ಮೂಗ,
मॉइस्चराइज. ओहो, मेरे त्वचे पर तो
ಅಯ್ಯಯ್ಯ ಅಪ್ಪು ಇಲ್ಲಿಂದ ಹತ್ತೈತಿ ಅಪ್ಪ, ಇಲ್ಲಿಗ ಹಿಂದ್ ಬಳ್ಳಿಗೆ.
कुठं मेरे त्वचे पर मॉइस्चराइज है.
ಹ್ಞೂ ಅದನ್ನ ಹಚ್ಕೊಂಡು ಹುಚ್ಚ ಐತ್ ಬಾ ಪಿಲ್ಯ.
हा.
ಹಾಂ ಇಲ್ಲಿಗೆ ಒಂದು ಕೊಡ ಮಾಡಬೇಡ
ए
ಸೌಕಾಸು.
कशाला गेली?
ಇದೊಂಥರ ನಮ್ಮ ಮನೆ ಹುಡುಗರ್ದು ಎಂಟರ್ಟೈನ್ಮೆಂಟ್ ರೀ ನನಗಂತ್ರನ. ನನಗೆ ಟಿ ವಿ ಅವಶ್ಯಕತೆನೇ ಬೇಡ. ಸ್ನೇಹ ಸ್ವಲ್ಪ ಕಾಮಿಡಿ ಮಾಡೋದು ಭಾಳ ಕಡಿಮೆ ರೀ, ಡೀಸೆಂಟ. ಇವ ಭಾಳ ಕಾಮಿಡಿ ಮಾಡ್ತಾನೆ. ಇವನ್ ಮಾತಾ ಜಸ್ಟ್ ಕಾಮಿಡಿ. ಮೂಗ ಸೊಂಡಿ ನೋಡ್ರಿ ಹೆಂಗೆ ನಿಂತಾನೆ ಸದ್ಯಕ್ಕೆ. ಕಾರ್ಟೂನ್
हा?
ಕಾರ್ಟೂನ್ ನೋಡಿ ನೋಡಿ ಇವನು ಹಂಗೆ ಇದು ಮಾಡ್ತಾನೆ ರೀ. ಹ್ಞೂ ಸಾಕು ಸಾಕು ಸಾಕು. ಈಗ ಇವರ ಚೇಷ್ಟೆ ನಿಮ್ಗೆ ಇಷ್ಟ ಆಗಿತ್ತಪ್ಪ ಅಂದ್ರೆ ಒಂದು ಲೈಕ್ ಮಾಡಿರಿ ಫ್ರೆಂಡ್ಸ ಖಂಡಿತವಾಗ್ಲೂ. ಏ ಪಿಲ್ಲು, ಏ ಮಮ್ಮ ಗಪ್ಪ ಮಮ್ಮ, ಅವನಿಗೆ ಕಳಸ್ತಿ ಯಾಕೆ ನೀನು ಸುಮ್ಮ?
मला तरी
ಆಗ ಹಾಗೇ ಸುಮ್ಮನೆ ಮುದ್ದ ಮಾಡ್ದಂಗ.
अगं मा मी त्याला
ಏ ಅಪ್ಪು, ಏ ಅಪ್ಪು ಹಾಯ್ ಮಾಡು, ಲೈಕ್ ಮಾಡ್ರಿ ಏನಪ್ಪು,
काय?
ಲೈಕ್ ಶೇರ್ ಕಮೆಂಟ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ.
लाईक मार.
ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ನಮ್ಮ ಪಿಲ್ಲುನ್ ಗಾದಿ ಮಳಗೆ ಮ್ಯಾಗ ಹಾಕಿ ಬಂದೀವಿ ರೀ. ಎಲ್ಲ ತೊಯ್ಸಿ ಇಟ್ಬಿಟ್ಟಿದ್ದೀನಿ ರೀ ಕಾಳ.
अशा आम्हाला आता ते देऊच नको, आम्ही असं झोपता.
ಹ್ಞೂ ಹಿಂಗೆ ಆಯ್ತು ಬಿಡೋ, ನನಗೂ ಈಸಿ ಆಗುತ್ತೆ. ಅದೆಲ್ಲ ಬಾಸ್ ಮೇಲೆ ಬರ್ತದೆ ಗಾದಿ. ಫ್ರೆಂಡ್ಸ ಒಂದು ಅದ್ಭುತ ಪವಾಡ ನಿಮ್ಗೆ ನಾಳೆಗೆ ಹೇಳ್ತೀನಿ, ನಾಳೆ ವಿಡಿಯೋದಾಗ ನೋಡ್ತೀರಂತ ಅನ್ಕೋತೀನಿ ಫ್ರೆಂಡ್ಸ. ಸೊ ಇವಾಗ ನೋಡ್ರಿ ಎಲ್ಲ ಗ್ಯಾಸ ಕಟ್ಟಿ ಕ್ಲೀನ್ ಮಾಡ್ಕೊಂಡಿನಿ. ಬಾಂಡೆಗಳಿದಾವೆ ರೀ ಫ್ರೆಂಡ್ಸ. ಈಗ ಪಟ ಪಟ ಅಂತೇಳಿ ಹಿಂಗೆ ಹಿಂಗೆ ಚಟ್ಗಿ ಹೊಡಿತಾರೆ ನೋಡ್ರಿ. ಹಿಂಗೆ ಚಟ್ಗಿ ಹೊಡೆದ್ರಾಗ ಪಟ್ ಅಂತ ಬಾಂಡೆ ತಿಕ್ಕೊಂಡು ಕೆಲಸ ಮುಗ್ಸಮ್. ಆವಾಜ್ ಬರಲಿಲ್ಲ ರೀ.
ಕೈ ನೀರಾಗ ಆಡ್ಯಾವ ನೋಡ್ರಿ, ಅದಕ್ಕಂತೇಳಿ ಕೈ ಜರ್ದಂಗೆ ಹಾಕತ್ತ ಫ್ರೆಂಡ್ಸ. ಜಸ್ಟ್ ಒಂದು ಪನ್ ಅಂತ ಅನ್ಕೋರಿ. ಎಲ್ಲ ಅಷ್ಟು ಬಾಂಡೆಗಳೆಲ್ಲ ತಿಕ್ಕೊಂಡು ನೋಡ್ರಿ. ಬಾಂಡೆ ತಿಕ್ಕಿ ಮುಸ್ರಿ ಇಲ್ಲೇ ಇಟ್ಟೀನಿ ರೀ ಫ್ರೆಂಡ್ಸ. ಬೆಳಗ್ಗೆ ಒಯ್ದು ಹಾಕ್ತೀನಿ. ಯಜಮಾನ್ರು ಬರುವಾಗ ಇದು ಯಾವ್ದು ರೀ, ಇದು ಬಾದಾಮ್ ಹಾಲನ್ನ ಯಾವತ್ತು ನೋಡ್ರಿ. ಹಾಂ, ಬಾದಾಮ್ ಹಾಲಿನೇ ನೋಡ್ರಿ. ಎರಡು ಮಕ್ಳಿಗೆ ಅಷ್ಟೇ ತೊಗೊಂಡು ಬಂದಾರ, ನನಗೆ ಬಂದು ತೊಗೊಂಬಂದಿಲ್ಲ. ನಾ ಕೇಳೋಕೆ ಹೋದ್ರೆ ಅಲ್ಲಿ ಎರಡೇ ಇದ್ದು ಮತ್ತೆ ಇದ್ದಿದ್ದಿಲ್ಲ ಎಷ್ಟ ಅಂತಂದರು. ಅದು ಬಿಡಪ್ಪ, ನಿನ್ನ ಮಕ್ಳ ಸಂಬಂಧ ಇಟ್ಟಿದ್ರಲ್ಲಿ ಎರಡ, ನಂಗೆ ನಾಳೆಗೆ ತೊಗೊಂಬ ಅಂತ ಜಸ್ಟ್ ಅವ್ರ ಜೊತೆ ಫನ್ ಮಾಡಿಕೊಂಡು ಇವಾಗ ನೋಡ್ರಿ ಕೆಲಸ ಆಯ್ತು ರೀ. ಸಿಂಕ್ ಎಷ್ಟು ಸಾಬೂನು ಹಚ್ಚಿ ಸ್ವಚ್ಛ ತೊಳೆದೀನಿ ರೀ ಫ್ರೆಂಡ್ಸ, ಬಟ್ ಆದ್ರೂ ಸ್ವಲ್ಪ ಹಿಂಗೆ ಎಣ್ಣೆ ಎಣ್ಣೆ ಅಂತ ಅನಿಸ್ತೈತಿ. ಇದು ನೋಡ್ರಿ ಬಂದಾಗ ಎಷ್ಟು ಕಪ್ಪಗಿತ್ತು, ಇವಾಗೆಲ್ಲ ತಿಕ್ಕಿ ತಿಕ್ಕಿ ನೀಟಾಗಿ ಮಾಡೀನಿ. ಇದು ಒಂದು ಕಡೆ ಸ್ವಲ್ಪ ಐತ್ರಿ, ಇಲ್ಲಿ ಇಲ್ಲಿ ಪ್ರೆಷರ್ ಬೀಳ್ತದ್ರಿ ತಿಕ್ಕಾಕ, ಇಲ್ಲಿ ಅಷ್ಟು ಪ್ರೆಷರ್ ಬೀಳಲ್ಲ. ಆದ್ರೂ ನಾ ತಿಕ್ಕಿ ಮೊದ್ಲಿನ್ಕಿನ್ನ ಸ್ವಲ್ಪ ಲೈಟ್ ಕಲರ್ ಆಗೈತ್ರಿ. ಮೊದಲು ಡಾರ್ಕ್ ಇತ್ತು, ಇವಾಗ ಪರವಾಗಿಲ್ಲ, ಲೈಟ್ ಕಲರ್ ಆಗೈತಿ. ಮುಸ್ರಿನ ಬೆಳಗ್ಗೆ ಹಾಕ್ ಬೆಳಗ್ಗೆ ಹಾಕ್ತೀನಿ ಕಸದ ಗಾಡಿ ಬರೋಣ. ಹಾಗೆ ನಾಳೆಗೆ ನೀರು ಬರ್ತಾವೆ ರೀ ಫ್ರೆಂಡ್ಸ್. ಈಗ ಬ್ಯಾಸ್ಗೆ ಚಾಲು ಆದಂಗೆಲ್ಲ ನೀರಿನ ಗ್ಯಾರಂಟಿ ಕಡಿಮೆ ಇರ್ತಾ, ಬಟ್ ಆದ್ರೂ ಮಾಡೋ ಕೆಲಸ ಮಾಡ್ಬೇಕು ನೋಡ್ರಿ. ಬೆಳಗ್ಗೆ ಪಿಲ್ಲುನ್ ಸಾಲಿ ಮತ್ತು ಯಜಮಾನ್ರಿಗೆ ಹೋಗೋ ಗಡಿಬಿಡಿ, ಹಾಗಾಗಿ ಸ್ವಲ್ಪ ಇದನ್ನೆಲ್ಲ ಮಾಡ್ಕೊತ ಕುಂದ್ರಕ್ಕೆ ಒಮ್ಮೊಮ್ಮೆ ಆಗಂಗಿಲ್ಲ. ಅಲ್ಲಾದ್ರೆ ಸ್ವಲ್ಪ ಲೇಟಾಗಿ ಬರ್ತಿದ್ರಿ ಬಾಡ್ಗೆ ಮನ್ಯಾಗ ನೀರು ನೋಡಿರಿ ನೀವು, ಹತ್ತುವರೆ ಹನ್ನೊಂದು ಹನ್ನೆರಡು ಗಂಟೆಗೆ ಹಿಂಗೆ ಬರಾವು. ಇಲ್ಲೇನೈತಿ ನಸುಕಿನ್ಯಾಗ ಬರ್ತಾವೆ ರೀ, ನಾಲ್ಕೂವರೆ ಐದು ಗಂಟೆಗೆ ಬರ್ತಾವೆ. ಹಾಗಾಗಿ ಕುಡಿಯೋ ನೀರು ಇನ್ನೂ ಫಿಲ್ಟ್ರದು ತೊಗೊಂಡಿಲ್ಲ ನಾವು, ಇನ್ನೂ ಮುಂದೆ ತೊಗೋತೀನಿ ರೀ ಫ್ರೆಂಡ್ಸ್. ಈಗೇನಾದ್ರೂ ನೆಸೆಸಿಟಿ ಇಲ್ಲ, ನಮ್ಗೆ ನಾರ್ಮಲ್ ನೀರೇ ಇಷ್ಟ ಆಗ್ತಾವೆ ಫಿಲ್ಟ್ರ್ಕಿನ್ನ. ಫಿಲ್ಟ್ರದ ನೀರು ಅಷ್ಟೊಂದೇನು ರುಚಿ ಇರಂಗಿಲ್ಲ ಅಂತ ಕೆಲವ್ರು ಹೇಳ್ತಾರೆ. ಸದ್ಯಕ್ಕೆ ಈಗ ನಡೆಯಕತ್ತೈತಿ, ಹಾಗಾಗಿ ಸ್ವಲ್ಪ ತರೋದು ಹೈರಾಣ ರೀ. ಲಿಫ್ಟ್ ಐತ್ಲ ಏನು ಹೊತ್ಕೊಂಬರಲ್ಲ, ಸ್ವಲ್ಪ ತುಂಬಿ ಲಿಫ್ಟ್ನಾಗ ಇಡೋದು ಅಷ್ಟೇ, ಯಜಮಾನ್ರು ತರ್ತಾರೆ. ಸೊ ಒಂದೊಂದು ಟೈಮ್ದಾಗ ಇಲ್ಲ ಇರ್ಲಿಕ್ಕೆ ನಾನೇ ತೊಗೊಂಡು ಬರ್ತೀನಿ. ನಾ ಏನು ಮಾಡ್ತೀನಿ ರೀ, ದೊಡ್ಡ ದೊಡ್ಡ ಹಂಡೆಗಳು ಒಯ್ಯಲ್ಲ, ಇದು ಒಂದು ಮತ್ತು ಇದೊಂದು ಎರಡು ಒಯ್ತೀನಿ ರೀ. ಇನ್ನೊಂದು ತಾಂಬ್ರ ಕೂಡ ಐತೆ, ಅದು ಭಾಳ ವೇಟ್ ಐತ್ರಿ, ಬಟ್ ಅದು ಹಿಡ್ಕೊಂಬರಕ್ಕೆ ಒಯ್ನ್ ಆಗತ್ತೆ ರೀ ಫ್ರೆಂಡ್ಸ್. ನಾನು ಅವ್ರ ಸ್ನೇಹರ ಯಾರ ಇದ್ರೆ ಹಿಂಗೆ ಒಬ್ರಿಗೊಬ್ರು ಕೈ ಹಚ್ಚಿ ಹಿಡಿತೀವಿ. ಇವೆಲ್ಲ ದೊಡ್ಡ ದೊಡ್ಡ ಗುಂಡಿಗೆ ಆಗಂಗಿಲ್ಲ ರೀ ಫ್ರೆಂಡ್ಸ. ಅದಕ್ಕಂತೇಳಿ ಇವನ್ನ ಇಲ್ಲೇ ಇಟ್ಟು ಅವಕರ್ಲಿಂದ ತಂದು ತಂದು ಇದ್ರಾಗ ತುಂಬ್ತೀನಿ ರೀ. ಎರಡು ಸರಿ ಹೋಗಲ್ಲ ಮೂರು ಸರಿ ಹೋದ್ನಂದ್ರೆ ಎಲ್ಲನೂ ತುಂಬ್ಕೊಂಡ್ಬಿಡ್ತೀನಿ. ಈಗ ಬ್ಯಾಸಿಗೆಲ್ಲ ಅದಕ್ಕೆ ಸ್ವಲ್ಪ ಎಷ್ಟನೇ ತುಂಬಿಡ್ಬೇಕು ನೋಡಿರಿ. ಇಷ್ಟು ದಿನ ಮತ್ತೆ ಥಂಡಿ ಇತ್ತು, ಪರವಾಗಿದ್ದಿಲ್ಲ. ನೀರೊಮ್ಮೆ ಒಂದು ದಿನ ಬರ್ತಾವು ಬರಂಗಿಲ್ಲ, ಅದಕ್ಕಂತೇಳಿ ಇದನ್ನಂತೂ ಮಾಡ್ಕೊಳ್ಳೇಬೇಕು ನಾನು. ಈಗೆಲ್ಲ ತಿಕ್ಕಿಟ್ಟು ನೋಡಿರಿ ಫ್ರೆಂಡ್ಸ, ಎಲ್ಲ ನೀರು ಜಾಂತಾವು, ಅದಕ್ಕೆ ಎಲ್ಲ ಈ ಥರ ಹಾಕಿಟ್ಟೀನಿ. ಬಾಂಡೆನೂ ತಿಕ್ಕೀನಿ. ಅಲ್ಲಿ ಜಾಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಬಾಂಡೆಗಳು ಇಲ್ಲಿ ತಿಕ್ಕಿಟ್ಟಿನಲ್ಲ. ಅಂದ್ರೆ ನಳ ಒಂದು ಇರ್ತ್ರಿ, ಒಂದ್ರ ಮ್ಯಾಗ ಒಂದು ಇಟ್ಟಿರ್ತೀನಿ. ಆ ಜಾಗ ಅದೇ ನಳ ಇದ್ದಿದ್ದ ಜಾಗ ಖಾಲಿ ಮಾಡಿಲ್ಲ, ಓಪನ್ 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 ಭಾಳ ಚಂದ ಕಾಣತೈತಿ. ಆಲ್ರೆಡಿ ಆದಷ್ಟು ಮನಿನ ಅದೇ ಇದು ತಂದು ಇಟ್ರಿ ಮಾಡ್ಕೊಳೋದಕ್ಕಿಂತ ಸ್ವಲ್ಪ ಜಾಗ ಇಟ್ಕೊಂಡು ಇರೋದು ನನಗೆ ಭಾಳ ಇಷ್ಟ. ಯಾಕಂದ್ರೆ ಮೊದಲೆಲ್ಲ ಹತ್ತಿನ ಜಾಗಿನಾಗ ಬಂದುಬಿಟ್ಟಿವಿ ನೋಡ್ರಿ, ಅದಕ್ಕೆ ಸ್ವಲ್ಪ ಜಾಗ ಹೆಚ್ಚಿಗೆ ಉಳಿಬೇಕು ನನಗೆಲ್ಲ ಸಾಮಾನು ಇಟ್ಕೊಂಡು. ಹಂಗಾಗಿ ಸ್ವಲ್ಪ ಈ ಥರ ಖುಷಿ ಅನ್ಸುತ್ತೆ. ಈಗ ಅಡುಗೆ ಮನ್ಯಾಗ ನೀರು ಇಡೋದಕ್ಕಿಂತ ಆಗ ಅಲ್ಲಿದೆಲ್ಲ ನಂಗೆ ಬೆಟ್ರ್ ಅಂತ ಅನಿಸ್ತಿತ್ತು ರೀ. ಹಾಗಾಗಿ ಈಗ ಅಲ್ಲೇ ಇಟ್ಕೊಂಡು ಹೋಗ್ತೀನಿ. ಸುಮ್ಮನೆ ಫ್ಯೂಚರ್ದಾಗ ಫಿಲ್ಟ್ರದು ತೊಗೊಂಡ್ವಪ್ಪ ಅಂತಂದ್ರೆ ಈಗ ಅಲ್ಲಿನೂ ಸ್ಪೇಸ್ ಓಪನೇ ಇರ್ತೈತಿ. ಈಗ ಅಲ್ಲಿವರೆಗೂ ಹಾಗೆ ಇರಲಿ ಅಂತೇಳಿ ಇಟ್ಕೊಂಡಿನಿ. ಈಗ ಅಲ್ಲಿ ಜಾಗ ಏನೈತೆ ನೋಡ್ರಿ, ನಳಾದು ಇಟ್ಟಿರ್ತೀವಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಆ ಕಡೆ ಸಂಧಿ ಆಗುತ್ತಲ್ಲ, ಸ್ವಲ್ಪ ಕೈ ಆಡಂಗಿಲ್ಲ, ಹಂಗಾಗಿ ಅಲ್ಲೆಲ್ಲ ಸ್ವಲ್ಪ ಧೂಳು ಧೂಳು ಆಗೈತಿ. ಈಗ ಅಲ್ಲೆಲ್ಲ ಸ್ವಲ್ಪ ಕಸ ಹುಡ್ಕೊಂಡು ನೀಟಾಗಿ ಒರೆಸ್ಕೊಂಡ್ಬಿಡ್ತೀನಿ. ಬೆಳಗ್ಗೆ ನೀರು ಬಂದು ಅಂತಂದ್ರೆ ಡೈರೆಕ್ಟ್ ಮತ್ತೆ ಅಲ್ಲಿ ತುಂಬಿಡಕ್ಕೆ ಇಟ್ಟು ತುಂಬಕ್ಕೆ ಬರ್ತೈತಿ. ಓಕೆ ಫ್ರೆಂಡ್ಸ, ಈಗ ಟೈಮ್ ಎಷ್ಟಾಗೈತೆ ನೋಡೋಣ ಬರ್ರಿ. ಎಲ್ಲರ್ಕಿನ್ನ ಲಗೂಟ್ ಹೇಳ್ಬೇಕು, ಎಲ್ಲರ್ಕಿನ್ನ ಲೇಟಾಗಿ ಮಕ್ಕೋಬೇಕು. ಬಟ್ ನಮ್ಮ ಮನೆಯೊಳಗೆ ಎಲ್ಲರದು ಕೆಲಸ ಆದ್ಮ್ಯಾಗೂ ಲೇಟ್ ಮಾಡ್ತಾರೆ, ಮಲಗಲ್ಲ. ನಾ ಬೈಲಾರ್ದ ನನ್ನ ಮಕ್ಕಳು ನಿದ್ದೆ ಮಾಡಲ್ಲ. ಯಜಮಾನ್ರು ಲೇಟ್ ಬರೋದ್ರಿಂದಾಗಿ ಸ್ವಲ್ಪ ನಮ್ಮದೆಲ್ಲ ಡಿಲೇನೇ ಆಗ್ತದೆ ನೋಡ್ರಿ. ಇವ್ರು ಮಕ್ಕೋಸಾದ್ಮ್ಯಾಗ ನಾ ಎಡಿಟಿಂಗ್ ಕೆಲಸ, ಕಮೆಂಟಿಗೆ ರಿಪ್ಲೈ ಕೊಡೋದು ಮಾಡಬೇಕು. ಕರೆಕ್ಟ್ ಎಕ್ಸಾಕ್ಟ್ ಹನ್ನೆರಡು ಗಂಟೆ ಆಯ್ತು ನೋಡ್ರಿ ಟೈಮ. ಓಕೆ ರೀ ಫ್ರೆಂಡ್ಸ, ಇನ್ನೂ ಇವ್ರು ಎಚ್ಚರಿಕೆ ಅದಾರ ನೋಡ್ರಿ. ಲಗೂಟ್ ಉಣಿಸಿ ಮುಖೋಸಿದ್ರು ಅವ್ರ ಪಪ್ಪ ಬರ್ತನ ನಾಟಕ ಮಾಡ್ಕೊತ ಮುಕ್ಕೊಂಡಿರ್ತಾರೆ, ನಾ ಹೊಡಿತೀನಿ ಬೈತೀನಿ ಅಂತೇಳಿ. ಅವ್ರ ಪಪ್ಪ ಬಂದ್ಬಿಟ್ಟೆ ಎದ್ದು ಬಿಡ್ತಾರೆ ಲಂಗ್ ಅಂತೇಳಿ. ಓ ಬಿಡ್ರಿ ಅವ್ರಿಗೆ, ಇವ್ರ ಕೈ ತಿಕ್ಕು ಕಾಲು ತಿಕ್ಕು ಕಾಲು ಒತ್ತಿಸೋ ಕೆಲಸ ಮಾಡ್ತಾರೆ, ಅವ್ರಿಗೆ ಅಟ್ಟೆ ಬೇಕಾಗಿರ್ತೈತಿ. ಚಂತನ ಬಡ್ದಾಡಿದ್ರು ಅವ್ರ ಪಪ್ಪ ಬರ್ತಾರಲ್ಲ ಸಂಜೆ ಮಾಡಿ ಅಪ್ಪನ ಮಕ್ಕಳ್ರಿ ಇವರು. ಪಿಲ್ಯಾ, ಏ ನಿಂಗೆ ಪಪ್ಪ ಇಷ್ಟ ಮಮ್ಮಿ ಇಷ್ಟ?
दोघं.
ಖರೇನೇ ಖರೇನೇ? ಗುಡ್ ಬಾಯ್. ಶಾಣೆಗೇನ್ರಿ ಈಗವ?
ह्याचं अक्कल मला माहिती आहे गुण सगळं.
ಏನು?
आता समज तू विचारले पप्पा मम्मा छान आहे का प- मम्मी छान आहे, आणि म्हणला मला पप्पा आवडतेत म्हणून, मग तुला म- राग येत आहे, मग तू तुझं पेमेंट आल्यावर काय बी येत नाही म्हणून दोघं इष्टा म्हणले.
ಹಾಂ ಹ್ಞೂ ಹೌದು, ಹ್ಯಾಪಿಲ್.
नाही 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 नाही
ए बघ
ಕರೆ ಕರೆ ಹೇಳ್ಬೇಕು, ಕರೆ ಕರೆ ಹೇಳ್ಬೇಕಪ್ಪ.
नाही नाही.
ಏನು ನೈ
मग मम्मी त्यांनी हसायला लागलं ह्याच्यावरच का.
ನಂಗೆ ಗೊತ್ತೈತ್ ಬಿಡು. ಪೈಲ ಪಪ್ಪನ ಕಡೆ ಕೈ ಮಾಡ್ದ, ಮತ್ತು ಆಮೇಲೆ ಏನೈತಿ ಇಬ್ಬರು ಅಂತಂದ. ಆ ಶಾಣೆ ಐತಿ ಕೂಸ. ಈ ಸ್ನೇಹ ದೊಡ್ಡಕ್ಕೆಗಾಡ್ರಿ, ಈಗ ಆಕಿ ತೀತೈತಿ ಅಕ್ಕಿ ಇಬ್ಬರು ಅಂತ. ಮೊದಲೆಲ್ಲ ಅಕ್ಕಿನೂ ಹಂಗೆ ಅಂತಿದ್ದಳ್ರಿ, ಪಪ್ಪನೇ ಇಷ್ಟ ಅಂತೇಳಿ. ಹೌದಿಲ್ರಿ? ಹಾಂ ರೀ.
हे मी कुठं म्हणायचे
खरटे मारून झोपले तुम्ही.
ಪಪ್ಪ ಮುಕ್ಕೊಂಡಾರ ಈಗ?
मग
ಪಪ್ಪ ಮುಕ್ಕೊಂಡ್ರ?
मग
ನಿದ್ದೆ ಬಂದದ್ರಿ? ಓ ಇನ್ನೇಗಾರ ಎಚ್ಚರಿಕೆ ಇದ್ರಿಲ್ಲ ಪಪ್ಪ?
नाही, झोपले होते आम्ही.
ಹ್ಞೂ ಹ್ಞೂ
जेव्हा तिथून इकडं उठून आलो तेव्हा उ- हे होते, आता झोपले.
ಹ್ಞೂ ಮಕ್ಕೊಂಡಿರಿ?
आम्ही गुदगुद करत होतो.
ನಿದ್ದೆ ಬಂದದ? ಓಯ್.
ಹ್ಞೂ.
ಹ್ಞೂ ಹಿಂಗೆ ಮಾಡ್ತಾರೆ ನೋಡ್ರಿ. ಯಾವಾಗ ನೋಡಿದ್ರು ಹನುಮಂತ ದೇವ್ರ ಮಾರಿ ಉಬ್ಬಿಸ್ಕೊಂಡು ಹಿಂಗೆ ಇರ್ತಾರೆ ನೋಡ್ರಿ ಆಲ್ಮೋಸ್ಟ್ ಎಲ್ಲ ಯಜಮಾನ್ರಿ. ಸ್ವಲ್ಪ ನಗುಮಾರಿ ಕಡಿಮೆ ಹೌದಿಲ್ಲಪ್ಪ? ನಡ್ರಿ, ಬಾರಾಗಿತ್ತು ಮೊಗ್ಗೋ ನಡ್ರಿ, ಮುಂಜಾನೆ ಹೇಳಲ್ಲ.
अगं थांब तर.
ಏ ಚಲೋ ರೀ ನಿಗಾತವ.
ಎಷ್ಟು ನಾಟಕ ಮಾಡ್ತಾರೆ ನೋಡ್ರಿ ಇವ್ರು.
ಏ ಲೇಟ್ ತೆಗಿ ಓದ್ತಾರ.
ನಾ ಇನ್ನೂ ಮಾತಾಡ್ಸಿದ್ನಲ್ಲ ರೀ ರೀ ಅಂದು ಕೈ ಇಲ್ಲ ಕುಯ್ ಇಲ್ಲ. ಹಾಂ ಎದಕ್ಕೆ?
ಹ್ಞೂ.
घाल पप्पाला तुझ्या तुझ्या हातात.
ನಿದ್ದೆ ಬಂದ ನಡಿ, ಲೇಟ್ ಆಗಿರುತ್ತೆ. ಅವ್ನಿಗೆ ಮುಂಜಾನೆ ಸಾಲಿದೆ ಹೇಳು ಹೋಗು.
ಹ್ಞೂ.
ಇಲ್ಲೇ.
ಲಗುಟ್ ಬರ್ಬೇಕಪ್ಪ.
जेव्हा मम्मी आली नाही तेव्हा राहतो नव्हता, आता राहतो का?
ಚಲ ಉಟ್ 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 ಉಟ್.
ಹ್ಞೂ, ಚಲ ಆತ ಜೋಪ ಚಲ. सकाळी उठ रे उठ रे मला तर इನ್ನ पाच मिनिट ಮುಕ್ಕೋತೀನಿ ಮಮ್ಮಿ, ಇನ್ನ ದಾ ಮಿನಿಟ್ ಮುಕ್ಕೋತೀನಿ ಮಮ್ಮಿ.
ಲೈಟ್ ತೆಗಿ ಅದು.
ಏ ದಮ್ಮೆರ ಹಿಡೀರಿ ನಿಮ್ಗರ ಏನು.
ಅದೇ ಅದು ಲೈಟ್ ತೆಗಿ.
ನಡಿ ಪಿಲ್ಲು, ನಡಿಯಪ್ಪೋ.
ಹ್ಮ್.
ಮುಂಜಾನೆ ಹೇಳಲ್ಲ ನೀನು. ಶೂ ಮಾಡು, ಶೂ ಮಾಡಿ ಮುಖ. ಓಕೆ ರೀ, ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ರೀ. ಇನ್ನೂ ಕಮೆಂಟ್ಸಿಗೆ ರಿಪ್ಲೈ ಕೊಡ್ಬೇಕಾ, ವಿಡಿಯೋ ಕೆಲಸ ಐತಿ.